ವಾದಿರಾಜ ವಾಲಗ ಮಂಡಳಿ ಚಿತ್ರದ ಮುಹೂರ್ತವು ಇಂದು ಉರುವ ಮಾರಿಯಮ್ಮನ ಸನ್ನಿಧಾನದಲ್ಲಿ ನಡೆಯಿತು.
ಎಲ್ಲ ದೃಶ್ಯ ಮಾಧ್ಯಮ ಹಾಗೂ ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸ್ತಾ, ಎಮ್ ಎನ್ ಆರ್ ಪ್ರೊಡಕ್ಷನ್ ಇದರಲ್ಲಿ ನಾವು ಹಿಂದೆ ಎರಡು ಸಾವಿರದ ಒಂಬತ್ತರಲ್ಲಿ ಜೋಗುಳ ಅನ್ನುವಂಥ ಒಂದು ಧಾರಾವಾಹಿಯನ್ನು ಜಿ ಟಿ ವಿಯಲ್ಲಿ, ಜಿ ಕನ್ನಡದಲ್ಲಿ ಸುಮಾರು ಆರುನೂರು ದಿವಸದಷ್ಟು, ಆರುನೂರು ಕಂತುಗಳಷ್ಟು ನಡೆಸಿ ಒಳ್ಳೆಯ ಜನಮೆಚ್ಚುಗೆಯನ್ನು ಪಡೆದಿತ್ತು. ಅದೇ ರೀತಿ ಮುಂದೆ ನಾವು ನಮ್ಮ ನಿರ್ದೇಶಕ, ಕನ್ನಡದ ನಿರ್ದೇಶಕರಾದಂಥ ಎಂ ಬಿ ಶ್ರೀಧರ್ ಅವರ ನಿರ್ದೇಶನದಲ್ಲಿ ಗಲಾಟೆ ಎನ್ನುವ ಸಿನಿಮಾವನ್ನು ಪ್ರಜ್ವಲ್ ದೇವರಾಜ್ ಹಾಗೂ ಇತರ ತಾರಾಗಣದಲ್ಲಿ ನಿರ್ಮಾಣ ಮಾಡಿದ್ದು, ಇದು ಹೆಚ್ಚಿನ ಬಹುಪಾಲು ನಮ್ಮ ವಿದೇಶದಲ್ಲಿ ಚಿತ್ರೀಕರಣ ಆಗಿತ್ತು. ಅದು ನಮ್ಮ ಮೊದಲನೆಯ ಒಂದು ಚಲನಚಿತ್ರ ಆಗಿತ್ತು. ಆ ನಂತರ ನಮ್ಮ ಎಮ್ ಎನ್ ಆರ್ ಪ್ರೊಡಕ್ಷನ್ನಲ್ಲಿ ತುಳುನಾಡಿನ ಭಾಷೆಯನ್ನು ಪ್ರೋತ್ಸಾಹಿಸುವ ದೃಷ್ಟಿಯಲ್ಲಿ ಈಗಾಗಲೇ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ನಿರ್ದೇಶನದ ಡಾಕ್ಟರ ಭಟ್ರ ಅನ್ನುವಂಥ ತುಳು ಸಿನಿಮಾ ಮುಹೂರ್ತ ಮಾಡಲಾಗಿದ್ದು, ಮುಂದಿನ ವರ್ಷ ತೆರೆ ಕಾಣಲಿಕ್ಕಿದೆ. ಈ ಮಧ್ಯೆ ಕನ್ನಡದ ನಮ್ಮ ಯುವ ನಿರ್ದೇಶಕರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಯುವ ನಿರ್ದೇಶಕ ಕಾಂತಾರ ಸಿನಿಮಾದ ಹೊರ ರೂಪ ಕಾಂತಾರ ಒಂದು ರ ಗೊತ್ತಿಲ್ಲ ಶಿವನೇ ಭಕ್ತಿ ದಾರಿಯು ಹಾಡುಗಳನ್ನು ರಚಿಸಿರುವ ಶಶಿರಾಜ್ ಕಾವೂರು ರಚಿಸಿರುವ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಇರುವ ವಾದಿರಾಜ ವಾಲಗ ಮಂಡಳಿ ಎಂಬ ಕನ್ನಡ ಸಿನಿಮಾವನ್ನು ತೆರೆಗೆ ನಾವು ಸಿದ್ಧಗೊಳಿಸ್ತಾ ಇದ್ದೇವೆ. ಸಂಪೂರ್ಣ ಹಾಸ್ಯಮಯವಾಗಿರುವಂಥ ಈ ಚಿತ್ರ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದರಲ್ಲಿ ಈಗಾಗಲೇ ನವೀನ್ ಪಡೀಲ್ರವರು, ಲಕ್ಷ್ಮಣ್ ಮಲ್ಲೂರವರು, ಪ್ರಕಾಶ್ ತುಮಿನಾಡ್ರವರು, ದೀಪಕ್ ರೈಯವರು ಪಾಣಾಜೆ, ಪುಷ್ಪರಾಜ್ ಬಳ್ಳೂರು, ಮೇಮ್ ರಾಮದಾಸ್ರವರು, ಶೋಭರಾಜ್ ಪಾವೂರ್ರವರು, ತನ್ವೀರವರವರು, ಎನ್ ಆರ್ ರೈ ಅವರು, ಚೈತ್ರಾ ಶೆಟ್ಟಿಯವರು, ಕೀರ್ತನ್ ಮೊದಲಾದವರು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸ್ತಾ ಇದ್ದಾರೆ. ಹಲವು ಕನ್ನಡ ಹಿಟ್ ಹಾಗೂ ತಮಿಳು ಸಿನಿಮಾಗಳ ಛಾಯಾಚಿತ್ರಕರ ಎಸ್ ಚಂದ್ರಶೇಖರನ್ ಕ್ಯಾಮರಾದ ಹಿಂದೆ ತಮ್ಮ ಸಂಗೀತ ಮಣಿಕಾಂತ್ ಕದ್ರಿಯವರಿದ್ದು, ಸಹ ನಿರ್ಮಾಪಕರಾಗಿ ಜಯಪ್ರಕಾಶ್ ತುಂಬೆ ಹಾಗೂ ಕಾರ್ಯಕಾರಿ ನಿರ್ಮಾಪಕರಾಗಿ ನಟ ಸಂತೋಷ್ ಶೆಟ್ಟಿ ಸಹಕರಿಸಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಆ, ನೀವು ಹೇಳಿದ ಪ್ರಶ್ನೆಗೆ ಉತ್ತರ ಕೊಡೋದಕ್ಕಿಂತ ಮುಂಚೆ, ನಾವೆಲ್ಲರೂ ತಿಳಿದ ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ಆ ತಂಡದ ಒಂದು ಕಥೆಯನ್ನು ಅವರು ಅವರ ಹತ್ರ ಹೇಳಿದೆವು. ಅದು ಹೇಳಿದ ಕೂಡಲೇ ಅವರು ಕತೆ ಕೇಳಿದ್ರು, ತುಂಬಾ ಇಷ್ಟ ಆಯ್ತು ಅವರಿಗೆ ಕತೆ. ಆ ನಂತರ ಆ, ಅಲ್ಲಿಯೇ ಒಂದು ನಾಲ್ಕು ಪೇಜ್ ಓದಿಬಿಟ್ರು. ಓದಿ ಆದ್ಮೇಲೆ ನಾನು ಫಸ್ಟಿಗೆ ಕತೆ ಹೇಳುವಾಗ ಏನು ಒಂದು ಕ್ಯಾರೆಕ್ಟರ್ ಹೇಳಿದ್ದೆ, ಆ ಕ್ಯಾರೆಕ್ಟರ್ ಹೆಸರು ಅದರಲ್ಲಿ ಮೊದಲು ಮೆನ್ಷನ್ ಆಗಿರ್ಲಿಲ್ಲ ಕ್ಯಾರೆಕ್ಟರ್ ಲಿಸ್ಟ್ ಅಲ್ಲಿ. ಕೂಡಲೇ ಅದನ್ನು ಹೇಳಿದ್ರು, ಒಂದು ಕ್ಯಾರೆಕ್ಟರ್ ನೀವು ಹೇಳಿದ್ರಿ, ಇದರಲ್ಲಿ ಬರಲಿಲ್ಲಲ್ಲ ಅಂತ. ಇಲ್ಲ, ಅದು ಬಿಟ್ಟೋಗಿದೆ, ಮತ್ತೆ ಬರೀತೇನೆ ಅಂತ ಹೇಳಿದೆ. ಅಂದ್ರೆ ಅಷ್ಟು ಸೂಕ್ಷ್ಮವಾಗಿ ಅದನ್ನು ಅವರು ಗಮನಿಸಿದ್ರು. ಅಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಈ ರಂಗದಲ್ಲಿ ಅವರು ಇಷ್ಟು ಸಾಧನೆ ಮಾಡ್ಲಿಕ್ಕೆ ಏನು ಕಾರಣ ಅಂತೇಳಿ ನನ್ಗೆ ಗೊತ್ತಾಯ್ತು. ಅಷ್ಟು ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಅವರು ಗಮನಿಸ್ತಾರೆ ಅನ್ನುವಂಥದ್ದು. ಆ ನಮ್ಗೆ ಪ್ರತಿಯೊಂದಕ್ಕೂ ಈಗ ಪ್ರೀ ಪ್ರೊಡಕ್ಷನ್ ವರ್ಕ್ ಅಲ್ಲಿ ಪ್ರತಿಯೊಂದಕ್ಕೂ ಅವರು ಆ, ಬೆನ್ನೆಲುಬಾಗಿ ನಿಂತು ಆ, ಬೆಂಬಲ ಕೊಟ್ಟಿದ್ದಾರೆ. ಇನ್ನು ನೀವು ಹೇಳಿದ ಪ್ರಶ್ನೆಗೆ, ಒಂದು ನಲವತ್ತು ದಿವಸಗಳ ಕಾಲ ನಾವು ಶೂಟಿಂಗ್ ಯೋಜನೆ ಮಾಡಿದ್ದೇವೆ. ಆ, ಇದು ಸಂಪೂರ್ಣ ಹಾಸ್ಯಮಯ ಚಿತ್ರ. ಆ, ಅದರ ಜೊತೆಗೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡುವಂತಹ ಒಂದು ಪ್ರಯತ್ನ ಕೂಡ ನಾವು ಇದರಲ್ಲಿ ಖಂಡಿತ ಮಾಡ್ತೇವೆ.